ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nuthanashilli. ಇವತ್ತಿನ ವಿಡಿಯೋದಲ್ಲಿ ನಾನು ರೆಡಿಮೇಡ್ ಲೇಸ್ನ ಯಾವ ರೀತಿ ಸ್ಯಾರಿಗೆ ಅಟ್ಯಾಚ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ತುಂಬ ಈಸಿ, ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ಅಟ್ಯಾಚ್ ಮಾಡಬೇಕು ಅಷ್ಟೇ. ನೋಡಿ, ನಾನಿಲ್ಲಿ ಒಂದು ಲೇಸ್ನ ತೊಗೊಂಡಿದ್ದೀನಿ. ಇದು ಮಾಮೂಲಿ ಲೇಸ್ಗೆ ಕೆಳಗಡೆ ಒಂದು ಗೋಧಿ ಮಣಿ ಅಂತ ಏನು ಹೇಳ್ತಾರೆ, ಆ ಮಣಿಗಳನ್ನ ಕೊಟ್ಟಿದ್ದಾರೆ. ಅದು ಏನಾಗಿದೆ, ಗೋಧಿ ಮಣಿ ಕೊಟ್ಟಿರೋದ್ರಿಂದ ಸ್ವಲ್ಪ ನಾವು ಕೇರ್ಫುಲ್ಲಾಗಿ ಅಟ್ಯಾಚ್ ಮಾಡಬೇಕು. ಇಲ್ಲ ಅಂದರೆ ಆ ನೀಡಲ್ಗೆ ಟಚ್ ಆಗಿ ಕಂಬ ಮೇಲೋಗೋ ಚಾನ್ಸಸ್ ಇರುತ್ತೆ. ಮೊದಲಿಗೆ ಇಲ್ಲಿ ನೋಡಿ, ಒಂದು ಮಣಿನ ನಾನು ಬಿಚ್ಚಿಬಿಟ್ಟು ಈ ರೀತಿ ಅದನ್ನು ರೋಲ್ ಮಾಡಿ, ಆ ದಾರ ಏನಿದೆ ಅದನ್ನು ರೋಲ್ ಮಾಡಿ ಈ ರೀತಿ ನೀಟಾಗಿ ಅದನ್ನು ಒಳಗಡೆನೇ ಇಟ್ಟು ಒಂದು ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಇದೇ ರೀತಿಯೇ ಮಾಡಿ, ಇಲ್ಲ ಅಂದರೆ ಒಂದು ಮಣಿ ಏನಾದರೂ ಬಿಚ್ಕೊಂತು ಅಂತ ಅಂದರೆ one by one one by one ಎಲ್ಲ ಮಣಿಗಳು ಬಿಚ್ಕೊತಾ ಬಂದುಬಿಡತ್ತೆ. ಸೊ ಅದರಿಂದ ಈ ರೀತಿ ಅದನ್ನು ನೀಟಾಗಿ ಸುತ್ತಿ ಈ ಮೇಲೆ ಲೇಸ್ ಏನಿರುತ್ತಲ್ಲ ಆ ಲೇಸ್ನ ಕವರ್ ಮಾಡಿ ಈ ರೀತಿ ನೀಟಾಗಿ ಆ ದಾರ ಏನಿದೆ, ಆ ಥ್ರೆಡ್ ಏನಿದೆ ಮಿಸ್ ಆಗದೆ ಇರೋ ಆಗದೆ ಇರೋ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ನಾನು ಸ್ಯಾರಿ ಫ್ರಂಟ್ ಸೈಡಿಂದನೇ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಯಾವುದೇ ಈ ರೀತಿ ಕುಚ್ಚು ರೆಡಿಮೇಡ್ ಕುಚ್ಚನ್ನ ಅಟ್ಯಾಚ್ ಮಾಡಬೇಕಾದ್ರೆ ಸ್ಯಾರಿ ಫ್ರಂಟ್ ಸೈಡಿಂದನೇ ಅಟ್ಯಾಚ್ ಮಾಡ್ಕೊಳ್ಳಿ. ಮೇಲ್ಗಡೆ ಲೇಸ್ ಮೇಲೆ ಏನಾದರೂ ಡಿಸೈನ್ ಏನಾದರೂ ಕೊಟ್ಟಿದ್ರೆ, ಅಂದರೆ ಇವಾಗ ಚೈನ್ ಸ್ಟಿಚ್ಗಳೇನಾದರೂ, ಅಂದರೆ ಚೈನ್ ಮಣಿ ಏನಾದರೂ ಅಟ್ಯಾಚ್ ಮಾಡಿದರೆ ಆ ಲೇಸ್ಗೆ, ಆವಾಗ ಆ ಲೇಸು ಮೇಲ್ಗಡೆ ಕಾಣಿಸೋ ರೀತಿ ಸ್ಟಿಚ್ ಮಾಡಬೇಕಾಗಿರತ್ತೆ. ಬಟ್ ಈ ಲೇ ಈ ಪರ್ಟಿಕ್ಯುಲರ್ ಲೇಸು ನಾನು ತೊಗೊಂಡಿರೋ ಪರ್ಟಿಕ್ಯುಲರ್ ಲೇಸಲ್ಲಿ ಯಾವುದು ಆ ರೀತಿ ಇಲ್ಲ. ಅದು ಲೇಸ್ ಏನಿದೆ ಅದು ಒಳಗಡೆಗೆ ಹೋಗಬೇಕಾಗಿರೋ ಲೇಸು, ಜಸ್ಟು ಆ ಗೋಧಿ ಬೀಡ್ ಏನಿದೆ ಅದು ಮಾತ್ರ ಕಾಣಿಸ್ಬೇಕು ಅಂಥ ಲೇಸು ನಾನು ತೊಗೊಂಡಿರೋದು. ಸೊ ನೋಡಿಕೊಂಡು ಎರಡು ಥರನೂ ಇರುತ್ತೆ, ಯಾವ ರೀತಿ ನಾವು ತೊಗೊಳೋ ಲೇಸು ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಮೇಲೇನು ಸ್ಟಿಚ್ ಇಲ್ಲದೆ ಇರೋ ಕಾರಣ ನಾನು ಡಬಲ್ ಫೂಟಲ್ಲೇ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಿಚ್ ಮಾಡಿದೆ. ಬಟ್ ಅದು ಆಗಲಿಲ್ಲ, ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲಿಲ್ಲ. ಸೊ ಸ್ಟೋನ್ ಇದ್ದರೂ ಅಷ್ಟೇ, ಸ್ಟೋನ್ ಇಲ್ಲದೆ ಹೋದರೂ ಅಷ್ಟೇ, ಈ ರೀತಿ ರೆಡಿಮೇಡ್ ಕುಚ್ಚನ್ನ ನೀವು ಅಟ್ಯಾಚ್ ಮಾಡ್ಕೊತೀರಾ ಸ್ಯಾರಿಗೆ ಅಂದರೆ ಆದಷ್ಟು ಸಿಂಗಲ್ ಫೂಟಲ್ಲೇ ಮಾಡ್ಕೊಳ್ಳಿ. ಆವಾಗ ಫಿಶ್ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಸ್ಟಿಚ್ಚು ಸಹ ತುಂಬ ಎಂಡಲ್ಲಿ ನೀಟಾಗಿ ಬರುತ್ತೆ. ಸೊ ಅದರಿಂದ ನೋಡಿ, ನಾನು ನಿಧಾನಕ್ಕೆ ಆ ಗೋಧಿ ಬೀಡ್ ಏನಿದೆ ಸ್ಟಿಚ್ ಮಾಡಬೇಕಾದ್ರೆ ಅಪೋಸಿಟ್ ಬ ಓಪನ್ ಆಗಿ ಬಂದುಬಿಡ್ತಾ ಇರುತ್ತೆ. ಬಟ್ ಅದನ್ನು ನಿಧಾನಕ್ಕೆ ತಳ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಆ ಗೋಧಿ ಬೀಡು ನೀಡಲ್ಗೆ ಸಿಗಾಕೊಳ್ದಿರೋ ಥರ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡಿಕೊಂಡು ಅದನ್ನು ಪುಷ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ನೀವು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ಏನಿದೆ ಸೀರೆ ಎಂಡ್ ಆದಮೇಲೆ ಸ್ವಲ್ಪ ಉದ್ದಕ್ಕೆ ಲೇಸ್ನ ಬಿಟ್ಕೊಂಡು ಅದನ್ನು ಕಟ್ ಮಾಡಿಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ ಏನು ಲೇಸ್ನ ಒಳಗಡೆಗೆ ಫೋಲ್ಡ್ ಮಾಡಿದ್ವಿ ಅಲ್ವಾ, ಎಂಡಿಂಗಲ್ಲೂ ಅಷ್ಟೇ ಅದೇ ರೀತಿ ಸ್ವಲ್ಪ ಒಳಗಡೆಗೆ ಫೋಲ್ಡ್ ಮಾಡಿಬಿಟ್ಟು ಆ ಸ್ಟಿಚ್ನ ಹಾಕ್ಕೊಬೇಕು. ಲಾ ಫಸ್ಟು ಮತ್ತು ಲಾಸ್ಟು ರಫ್ ಮಾಡಿ, ರಫ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನೋಡಿ, ಒಂದು ಸ್ಟಿಚ್ ಆದಮೇಲೆ ಈ ರೀತಿ ನೀದ ನೀಟಾಗಿ ಕಾಣಿಸ್ತಾ ಇದೆ. ಬರೀ ಗೋಧಿ ಬೀಡ್ ಮಾತ್ರ ಆಚೆ ಕಾಣಿಸ್ತಾ ಇದೆ. ಇವಾಗ ಹಿಂಗೆ ಓಪನ್ ಮಾಡಿದ್ರೆ ಇನ್ನೊಂದು ಲೇ ಇನ್ನು ಒಂದು ಸೈಡ್ ಲೇಸ್ ಹಾಗೆ ಇದೆ ಅಲ್ಲ, ಅದನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಇನ್ನೂ ಒಂದು ಸ್ಟಿಚ್ನ ಹಾಕ್ಕೊಂಡು ಅದನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನಿಮ್ಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಇದೊಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈಗ ನಾನು ಟೈಲರಿಂಗ್ ಟ್ಯುಟೋರಿಯಲ್ಸ್ನು ಸಹ ಪೇಪರ್ ಕಟ್ಟಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆನಂತರ ಸ್ಯಾರಿಗೆ ಕ್ರೋಶಾ ವರ್ಕು, ಕ್ರೋಶಾ ಕುಚ್ಚು ಸೀರೀಸ್ನು ಸಹ ಸ್ಟಾರ್ಟ್ ಮಾಡಿದ್ದೀನಿ. ಬೇಸಿಕ್ಕಿಂದ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟಾಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಮನೇಲೇ ಕೂತು ಟೈಲರಿಂಗ್ನ ಕಲಿಬೇಕು ಅಂತ ಇಷ್ಟ ಇರೋ ಎಲ್ಲ ನನ್ನ ಸ್ನೇಹಿತರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಹ ಸಪೋರ್ಟ್ ಮಾಡಿ, ನೀವು ಸಹ ಕಲ್ತ್ಕೊಳ್ಳಿ. ಸೊ ನೋಡಿ, ಎಲ್ಲ ಸ್ಟಿಚ್ ಆದಮೇಲೆ ಫೈನಲಿ ಈ ರೀತಿ ಕಾಣಿಸ್ತಾ ಇದೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.